This video is powered by S4 Hospital gokak.
ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ಅಂತ ನಂಬರ್ 1 ಚಾನಲ್ ಮುಖಾಂತರ ಒಂದು ಒಳ್ಳೆ ಅದ್ಭುತ ಸುದ್ದಿ ತೆಗೆದುಕೊಂಡು ಬರ್ತಾ ಇದ್ದೇನೆ ಇವತ್ತು. ತಾವು ವೀಕ್ಷಿಸಬಹುದು. ನೋಡಿ, ಯಾರಿವಳು ಲಕ್ಷ್ಮೀ ಪಾಟೀಲ್, ಲಕ್ಷ್ಮೀ ಪಾಟೀಲ್ ಯಾರಿವಳು ಅಂತ ಒಂದು ಬಹಳವಾದ ಮಹತ್ವವಾದ ಸುದ್ದಿ ಇವತ್ತು. ನೋಡಿ, ನಮ್ಮ ಚಾನಲ್ಲು ನಂಬರ್ 1 ಚಾನಲ್ಲು ಕೆಲವು ಸಮಾಜ ಸೇವೆಯಲ್ಲಿ ತೊಡಗಿದಂಥ ಪ್ರತಿಭಾವಂತರ ಹತ್ತಿರ ಹೋಗಿ ಸಂದರ್ಶನ ಮಾಡೋದಿಲ್ಲ, ಅವರು ಮಾಡುತ್ತಿರುವ ಕಾರ್ಯ ಸಾಧನೆಗಳ ಬಗ್ಗೆ ಸಮೀಕ್ಷೆ ಮಾಡುತ್ತೆ, ಜನರ ಅಭಿಪ್ರಾಯ ತೆಗೆದುಕೊಳ್ಳುತ್ತೆ, ಜನರನ್ನ ಅವರ ಬಗ್ಗೆ ವಿಚಾರಣೆ ಮಾಡಲಾಗುತ್ತೆ, ಯಾವ ರೀತಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ ಅಂತ. ಆವಾಗ ನಮ್ಮ ಚಾನಲ್ಗೆ ಕೆಲವು ನೂರಾರು ಜನರು ಸಂದರ್ಶನ ರೂಪದಲ್ಲಿ ಬಂದು, ಲಕ್ಷ್ಮೀ ಪಾಟೀಲ್ ಭಾಳ ದೂರಿನವರಲ್ಲ, ಗೋಕಾಕದಲ್ಲೇ ಸದ್ದಿಲ್ಲದೆ ಸಮಾಜ ಸೇವೆ ಮಾಡ್ತಾ ಇದ್ದಾರೆ ಇವತ್ತು. ನಾವು ಅವರ ಬಗ್ಗೆ ಭಾಳ ಮೆಚ್ಚುಗೆ ವ್ಯಕ್ತಪಡಿಸ್ತೀವಿ. ಇದಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಂತ್ರಿಗಳಾದಂಥ ಶಶಿಕಲಾ ಜೊಲ್ಲೆ ಅವರು ಗಮನ ಹರಿಸಬೇಕು. ಯಾಕಂದರೆ ಇಂಥ ಒಬ್ಬ ಮಹಿಳೆ ಸದ್ದಿಲ್ಲದೆ ನಿರಾಶ್ರಿತರಿಗಾಗಿ ಮೊನ್ನೆ ಬಂದಂಥ ಪ್ರಳಯದಲ್ಲಿ ರಾತ್ರಿ ಹಗಲೆನ್ನದೆ ಮಳೆಯಲ್ಲಿ ತೊಯ್ದುಕೊಂಡು ಸಂತ್ರಸ್ತರಿಗೆ ಅನ್ನು ಆಹಾರ ನೀಡಿದಂಥ ಒಂದು ಧೀಮಂತ ಮಹಿಳೆ. ಆ ಮಹಿಳೆ ಬಗ್ಗೆ ನಾವು ಅನೇಕ ವಿಚಾರಗಳನ್ನ ಸಂಗ್ರಹಿಸತೊಡಗಿದಾಗ ಅವಳು ಒಂದು ಕರ್ನಾಟಕ ರಾಜ್ಯ ಕನ್ನಡ ಸೇನೆ ಗಜಸೇನೆಯಲ್ಲಿಯೂ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ಎಷ್ಟೊಂದು ಅದ್ಭುತ ಕಾರ್ಯ. ಕನ್ನಡಿಗರ ರಕ್ಷಣೆಗೋಸ್ಕರ, ಕರ್ನಾಟಕದ ನೆಲಜಲ ರಕ್ಷಣೆಗೋಸ್ಕರನೂ ಹೋರಾಟ ಮಾಡ್ತಾ ಇದ್ದಾರೆ. ಅದೇ ರೀತಿ ಅವರು ತಮ್ಮ ಪ್ರತಿಭೆ ಮುಖಾಂತರ ಯಾವುದೇ ಪ್ರಚಾರವಿಲ್ಲದೆ ಅನೇಕ ಸಮಾಜ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇಂಥ ಸಮಾಜ ಕಾರ್ಯಗಳಿಗೆ ನಮ್ಮಂಥ ಒಂದು ಚಿಕ್ಕ ಚಾನಲು ಒಂದು ಸಂದರ್ಶನ ಸಮೀಕ್ಷೆ ಮಾಡಿದಾಗ ಇವರ ಪ್ರತಿಭೆಗಳು ಅನೇಕ ರೀತಿಯ ಪುರಸ್ಕಾರಗಳೊಂದಿಗೆ ಇವರಿಗೆ ಲಭಿಸಿದ್ದು ನಮಗೆ ಕಂಡುಬಂತು. ಈ ಲಕ್ಷ್ಮೀ ಪಾಟೀಲ್ ಮೊನ್ನೆ ಪ್ರವಾಹದಲ್ಲಿ ಅನೇಕ ರೀತಿಯ ಸಹಾಯ ಸಹಕಾರಗಳನ್ನ ಮಾಡಿದರು, ಸಂತ್ರಸ್ತರಿಗೆ ನೆರವಾದರು. ಇವರು ಕನ್ನಡ ಸೇನೆಯಲ್ಲೂ ಕೆಲಸ ಮಾಡ್ತಾ ಇದ್ದಾರೆ, ಸಮಾಜ ಸೇವೆಯಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಪ್ರತಿಭೆಗಳನ್ನ ಗುರುತಿಸುವುದೇ ನಮ್ಮ ನಂಬರ್ 1 ಚಾನಲ್ದ ಪ್ರಮುಖ ಕಾರ್ಯ. ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಶಶಿಕಲಾ ಜೊಲ್ಲೆಯವರು ಇಂಥ ಮಹಿಳಾ ಪ್ರತಿಭೆಗಳನ್ನ ಗುರುತಿಸಿ ಸರ್ಕಾರದಿಂದ ಇವರಿಗೆ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ನಾಮನಿರ್ದೇಶನ ಸಲಹಾ ಸಮಿತಿಗೆ ಇಂಥವರನ್ನ ಆಯ್ಕೆ ಮಾಡಬೇಕು. ಅವರು ಅನೇಕ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಆ ಅನೇಕ ಕಾರ್ಯಗಳ ರೂಪರೇಷೆಗಳು, ಅವರ ಭಾವಚಿತ್ರಗಳು ನಮ್ಮ ನಂಬರ್ 1 ಚಾನಲ್ದಲ್ಲಿ ತಾವು ವೀಕ್ಷಿಸಬಹುದು. ಇಂಥ ಮಹಿಳೆಯರಿಗೆ ಪ್ರೋತ್ಸಾಹ ಬೇಕು, ಇಂಥ ಮಹಿಳೆಯರಿಗೆ ಒಂದು ಅಗತ್ಯವಾದ ಒಂದು ಸವಲತ್ತುಗಳನ್ನ ಸರ್ಕಾರ ಒದಗಿಸಿಕೊಡಬೇಕು. ಇವ್ರು ನೋಡಿ, ಇಂಥವ್ರು ಅನಾಥಾಶ್ರಮ ಆಗಲಿ, ವೃದ್ಧಾಶ್ರಮ ಆಗಲಿ, ವಿಧವೆಯರ ಏಳಿಗೆಗಾಗಿ ಅನೇಕ ಕಾರ್ಯರೂಪಗಳನ್ನ ತಮ್ಮ ಯೋಜನೆಗಳನ್ನ ರೂಪಣೆ ಮಾಡಿಸಿಕೊಂಡಿದ್ದಾರೆ. ಅವರ ಜೊತೆ ಕೆಲವು ಸಹಪಾಠಿಗಳು ಇದ್ದಾರೆ, ಪವನ್ ಮಾಲಿಂಗ್ಪುರ್ ಅಂತ ಇದ್ದಾರೆ, ಅವ್ರ ಜೊತೆ ಒಂದು ಟೀಮ್ ಇದೆ. ಆ ಟೀಮ್ ವರ್ಕ್ದಿಂದ ಅವರು ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅವರ ಒಳ್ಳೆ ಕಾರ್ಯಗಳಿಗೆ ನಮ್ಮ ನಂಬರ್ 1 ಚಾನಲ್ ಯಾವಾಗಲೂ ಸ್ಪಂದಿಸುತ್ತಿದ್ದು, ಈ ಮಹಿಳೆಯರ ಕಲ್ಯಾಣಕ್ಕೋಸ್ಕರ ಇಂಥ ಮಹಿಳಾ ಮಣಿಗಳು ನಮ್ಮ ಸಮಾಜದಲ್ಲಿ ಅತಿ ಅವಶ್ಯವಾಗಿ ಬೇಕಾಗಿರುತ್ತವೆ. ಈ ಮಹಿಳಾ ಮಣಿಗಳು ನಮ್ಮ ನಿರಾಶ್ರಿತರು, ಸಂತ್ರಸ್ತರು, ವೃದ್ಧರು, ವಿಧವೆಯರು, ನಿರ್ಗತಿಕರ ಕಲ್ಯಾಣಕ್ಕಾಗಿ ಅನೇಕ ಮಾರ್ಗೋಪಾಯಗಳನ್ನು ಹುಡುಕ್ತಾರಂದ್ರೆ ನಿಜಕ್ಕೂ ಶ್ಲಾಘನೀಯ. ಇದು ನಮಗೆ ತುಂಬ ಒಂದು ನಮ್ಮ ಚಾನಲ್ದಲ್ಲಿ ಒಂದು ಅದ್ಭುತ ಮಹಿಳೆ ಅಂತ ನಾವು ಇವತ್ತು ಘಂಟಾಘೋಷವಾಗಿ ಸಾರ್ತಾ ಇದ್ದೀವಿ. ಇಂಥ ಮಹಿಳೆಯರಿಗೆ ಸರ್ಕಾರ ಗುರುತ ಮಾಡಬೇಕು, ಗುರುತಿಸಬೇಕು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಜಿಲ್ಲಾ ಸಚಿವರಾದಂಥ ನಮ್ಮ ಶಶಿಕಲಾ ಜೊಲ್ಲೆಯವರು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲೇ ಇದ್ದಾರೆ. ಇವರು ಇಂಥ ಮಹಿಳೆಯರನ್ನು ಒಂದು ಮುಖ್ಯವಾಹಿನಿಗೆ ತಂದು ಒಂದು ಅವರದೇ ಆದಂಥ ಒಂದು ಪ್ಲಾಟ್ಫಾರ್ಮ್ ನಿರ್ಮಾಣ ಮಾಡಿ ಅವರಿಗೆ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಸರ್ಕಾರದಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಎಂತೆಂಥ ಸವಲತ್ತುಗಳಿವೆ, ಕೌಶಲ್ಯ ಅಭಿವೃದ್ಧಿ ಇದೆ, ಮಹಿಳೆಯರ ಕಲ್ಯಾಣಕ್ಕಾಗಿ ಅನೇಕ ಸ್ವಯಂ ಮಹಿಳೆಯರ ಒಂದು ಸವಲತ್ತುಗಳಿವೆ, ಸಾಲ ಸೌಲಭ್ಯಗಳಿವೆ, ಇಂಥವೆಲ್ಲವನ್ನು ಮಾಡಿಕೊಟ್ಟಾಗ ಈ ಲಕ್ಷ್ಮೀ ಪಾಟೀಲ್ ಮಹಿಳೆ ಅನೇಕ ಮಹಿಳೆಯರೊಂದಿಗೆ ಒಂದು ಸಂಘಟನೆಯೊಂದಿಗೆ ಮಹಾಪುರದಲ್ಲಿ ಬರ್ತಾ ಇದ್ದು ಇಂಥವರಿಗೆ ಸಹಾಯ ಸಹಕಾರ ಕೊಡಬೇಕೆಂದು ನಾನು ನನ್ನ ನಂಬರ್ 1 ಚಾನಲ್ ಮುಖಾಂತರ ಆಗ್ರಹಪಡಿಸುತ್ತೇನೆ. ನೋಡಿ, ನನ್ನ ನಂಬರ್ 1 ಚಾನಲು ನಾವು ಯಾವಾಗಲೂ ಒಂದು ಒಳ್ಳೆಯ ಪ್ರತಿಭೆಗಳಿಗೆ ಪ್ರೋತ್ಸಾಹ ಮಾಡ್ತಾ ಇದ್ದೀವಿ ಅಂತ ನಾವು ಹೇಳ್ತಾ ಬಂದಿದ್ದೀವಿ. ನಾವು ಪ್ರತಿ ಸಾರಿ ಒಂದೊಂದು ವಾರಕ್ಕೆ ಒಂದು ಒಂದು ಮಹಿಳೆಯರಾಗಲಿ, ಸಮಾಜ ಸೇವೆಯಲ್ಲಿ ಗುರುತಾ ಮಾಡಿದ ಪುರುಷರಾಗಲಿ, ಅನೇಕ ಪ್ರತಿಭಾವಂತರು, ಸಾಹಿತಿಗಳಿಗೆ ನಾವು ಪ್ರೋತ್ಸಾಹ ಕೊಡೋದು ನಮ್ಮ ಕರ್ತವ್ಯ. ಇದೇ ರೀತಿ ನಮ್ಮ ಚಾನಲ್ಗೆ ತಾವು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಮಾಡಿದರೆ ಏನಾಗುತ್ತೆ ಗೊತ್ತಾ? ಸಬ್ಸ್ಕ್ರೈಬ್ ಮಾಡಿದರೆ ನಮ್ಮ ಚಾನಲ್ ಇನ್ನೂ ಮಹಾಪುರವಾಗಿ ಬೆಳೆಯುತ್ತೆ, ಒಬ್ಬರಿಗೊಬ್ಬರಿಗೆ ಗೊತ್ತಾಗುತ್ತೆ. ಕೆಲವರು ಇನ್ನೂ ನೋಡ್ತಾ ಇಲ್ಲ, ಕೆಲವರು ಕೇಳ್ತಾ ಇದ್ದಾರೆ ದೂರವಾಣಿ ಮುಖಾಂತರ, ಸರ್ ಹೇಗೆ ಸರ್, ಹೇಗೆ ನೋಡಬೇಕು, ಏನು ಮಾಡಬೇಕು ಅಂತ. ನೀವು ದಯವಿಟ್ಟು ಒಬ್ಬರಿಂದ ಒಬ್ಬರಿಗೆ ನೀವು ಇದನ್ನು ಸಬ್ಸ್ಕ್ರೈಬ್ ಮಾಡ್ತಾ ಹೋದರೆ ಒಂದು ಚಾನಲ್ ನಂದು ಒಳ್ಳೊಳ್ಳೆ ಸುದ್ದಿಗಳೊಂದಿಗೆ ನಿಮ್ಮ ಮುಂದೆ ನಾನು ದಿನನಿತ್ಯ ಬರ್ತೀನಿ. ನಾನು ಒಂದು ಈ ಚಾನಲ್ ಮುಖಾಂತರ ಒಂದು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಒಂದು ಮುಖ್ಯವಾಹಿನಿಗೆ ಬೆಳೆಸಬೇಕನ್ನುವ ನನ್ನ ಮನೋಭಾವನೆಯನ್ನು ಇಟ್ಕೊಂಡು ಬಂದಿದ್ದೀನಿ. ನನಗೂ ಸಂಘಟನೆ ಇದೆ, ನನ್ನ ಹತ್ರನೂ ಕೆಲವು ಟೆಕ್ನಿಷಿಯನು ಬರ್ತಾ ಇದ್ದಾರೆ, ಕೆಲವು ಸುದ್ದಿ ವಾಚಕರಿಗೂ ಎಲ್ಲ ಪ್ರತಿಭಾವಂತರಿಗೆ ನಾವು ಟ್ರೈನಿಂಗ್ ಮುಖಾಂತರ ಒಂದು ತರಬೇತಿ ಕೊಡ್ತಾ ಇದ್ದೀವಿ. ಅವರು ಇನ್ನು ಕೆಲವೇ ದಿನಗಳಲ್ಲಿ ಆ ಬಹುಮುಖ ಪ್ರತಿಭೆಗಳು ಇನ್ನು ಮುಂದೆ ಬರಬಹುದು. ನಾವು ಪದೇ ಪದೇ ನಾನೇ ಈಗ ಒಂದು 15 ದಿನ ಆಯಿತು ನಾನೇ ಹೇಳ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಸುದ್ದಿ ನನ್ನ ಪ್ರತಿಭೆಯನ್ನು ತಾವು ನೋಡ್ಬೇಕಲ್ಲ. ನಾನು ಒಂದು ಚಾನಲ್ ಮಾಡಿದ್ದೀನಿ ಅಂದಮೇಲೆ ನನಗೆ ಅರ್ಹತೆ ಬೇಕಲ್ಲ. ನನ್ನ ಅರ್ಹತೆ ಮುಖಾಂತರ ನಾನು ನನ್ನ ಬುದ್ಧಿ ವಾಕ್ಚಾತುರ್ಯ, ನನ್ನಲ್ಲಿ ಇರುವಂಥ ಅರ್ಹತೆಗಳನ್ನು ನಾನು ಬಹಿರಂಗವಾಗಿ ನನ್ನ ಚಾನಲ್ ಮುಖಾಂತರ ನಾನು ಹೇಳಬೇಕು, ಅದು ನನ್ನ ಆದ್ಯ ಕರ್ತವ್ಯ. ಅದೇ ರೀತಿ ಈ ಮಹಿಳೆಯರಿಗೋಸ್ಕರ ಮಹಿಳಾ ಕಲ್ಯಾಣ ಇಲಾಖೆ ಇದೆ, ಮಹಿಳಾ ಅಭಿವೃದ್ಧಿ ನಿಗಮ ಇದೆ. ಇಂಥ ಮಹಿಳೆಯರಿಗೋಸ್ಕರ ನೇರವಾಗಿ ಸವಲತ್ತುಗಳು ಸಿಕ್ಕರೆ ಇಂಥ ಲಕ್ಷ್ಮೀ ಪಾಟೀಲ್ ಅಂತವರು ಹಲವಾರು ನಮ್ಮ ಚಾನಲ್ಗೆ ಮುಖ್ಯವಾಹಿನಿಯಲ್ಲಿ ಬಂದು ಸಂದರ್ಶನ ಕೊಡ್ಬೋದು. ಅವರ ಪ್ರತಿಭೆಗಳನ್ನು ನಾವು ಸಾರ್ವಜನಿಕರಿಗೆ, ವೀಕ್ಷಕನಿಗೆ ನಾವು ಸರಿಯಾದ ಮಾಹಿತಿಯನ್ನು ಕೊಡುತ್ತೇವೆ ಅಂತ ನಾನು ಈ ಮೂಲಕ ಸರ್ಕಾರಕ್ಕೆ, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಂತ್ರಿಗಳಿಗೆ ನಾನು ವಿನಂತಿಸಿ ಮಾಡಿಕೊಳ್ಳುತ್ತೇನೆ. ಇದೇ ರೀತಿ ನನ್ನ ನಂಬರ್ 1 ಚಾನಲ್ ಬೆಳೆಯಲಿ, ಇದಕ್ಕೆ ನಿಮ್ಮ ಸಹಾಯ ಸಹಕಾರ ಅಗತ್ಯ ಎಂದು ನಾನು ಮತ್ತೊಮ್ಮೆ ನಿಮಗೆ ವಿನಂತಿ ಮೂಲಕ ಹೇಳುತ್ತೇನೆ. ನಮಸ್ಕಾರಗಳು.